ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೋಸ್ಕರ ಮತ್ತೊಂದು ವಿಡಿಯೋದೊಂದಿಗೆ ಬಂದಿದ್ದೀನಿ ನಾನು. ಗಿಡಗಳ ಆರೈಕೆ ಬಗ್ಗೆ, ಗಿಡಗಳಿಗೆ ಏನೇನು ಪೌಷ್ಟಿಕಾಂಶ ಹಾಕಬೇಕು ಏನು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಹಾಗಾಗಿ ನನ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಒಂದು homemadefertilizer ಅಂದರೆ ಗೊಬ್ಬರನ ಮಾಡೋದು ಹೇಗೆ, ವೇಸ್ಟೇಜಿಂದ, ಕಿಚನ್ ವೇಸ್ಟಿಂದ ಹೇಗೆ ಮಾಡೋದು, ಕಸದಿಂದ ನಾವು ಬೇಡ ಅಂತ ಬಿಸಾಡಿರುವಂತಹ, ಬಿಸಾಕಲಿಕ್ಕೆ ಅಂತ ಇಟ್ಟಿರುವ ವಸ್ತುವಿನಿಂದ ಮಾಡಿರುವಂತಹ ಗೊಬ್ಬರ, ಇದರ ವಿಡಿಯೋ ನಾನು ಹಾಕಿದ್ದೀನಿ. ನೋಡದೇ ಇದ್ದವರು ನೋಡಿ, ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೂಡ ಹಾಕಿರ್ತೀನಿ. ಈ ಥರ ಫರ್ಟಿಲೈಸರ್ನ ಅಂದರೆ ಗೊಬ್ಬರನ ರೆಡಿ ಮಾಡಿರೋದನ್ನು ನಾವು ಗಿಡಗಳಿಗೆ ಹೇಗೆ ಹಾಕೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಒಳ್ಳೆ ಗೊಬ್ಬರ ಇದು. ಇದರಿಂದ ಒಳ್ಳೆ ಬೆನಿಫಿಟ್ ಇದೆ. ಗಿಡಗಳಲ್ಲಿ ತುಂಬಾ ಮೊಗ್ಗುಗಳು ಕೂರುತ್ತೆ, ಹೂಗಳು ಬಿಡುತ್ತೆ, ಗಿಡಗಳು ಕೂಡ ತುಂಬಾ ಹಚ್ಚ ಹಸಿರಾಗಿರುತ್ತೆ, ಬೇರೆಯೂ ಕೂಡ ತುಂಬಾ ಒಳ್ಳೆ ಸ್ಟ್ರೆಂತ್ ಕೂಡ ಸಿಗುತ್ತೆ. ನೀವು ಮನೆಯಲ್ಲೇ ಮಾಡದೇ ಇರುವಂಥ ಗೊಬ್ಬರ ಅಲ್ಲದೆ ಇದ್ದು ನೀವು ಎರೆಹುಳ ಗೊಬ್ಬರ ಯಾವುದನ್ನು ತಂದಿದ್ರೂ ಕೂಡ ಅದನ್ನು ಕೂಡ ಹೇಗೆ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಈ ಥರ ಒಂದು ಪಾಟಲ್ಲಿ ನೀವು ಗಿಡ ನೆಟ್ಟಿರ್ತೀರ. ನಾನು ದಾಸವಾಳ ಗಿಡನ ತಗೊಂಡಿದ್ದೀನಿ. ಮಣ್ಣು ಮೇಲ್ಪದರಿನ ಮಣ್ಣಿರುತ್ತಲ್ಲ, ಇದ್ರದ್ದು ಒಂದು 2 ಇಂಚಿನಷ್ಟು ಅಥವಾ ಒಂದು 3 ಇಂಚಿನಷ್ಟು ಮಣ್ಣನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಮೊದಲಿಗೆ ತೆಗೆದು ಯಾವುದಾದ್ರೂ ಒಂದು, ನಾನು ಈ ರೀತಿ ಒಂದು ಡಬ್ಬಿಯೊಳಗೆ ಹಾಕಿಟ್ಕೊಂಡಿರ್ತೀನಿ ಇದನ್ನು. ಈ ರೀತಿ ಒಂದು 2.5-3 ಇಂಚು ಮಣ್ಣನ್ನು ತೆಗೆದು, ಇಲ್ಲ 2 ಇಂಚು ಕೂಡ ಆದರೂ ಅಡ್ಡಿಲ್ಲ, ಮಣ್ಣನ್ನು ಅಂದಾಜು, ಅದೇನೋ ಅಳತೆ ಮಾಡಬೇಕು ಅಂತಿಲ್ಲ, ಅಂದಾಜು ಅಷ್ಟು ಮಣ್ಣನ್ನು ತೆಕ್ಕೊಂಡ ನಂತರ ನಾವು ಹೋಮ್ ಮೇಡ್ ಮನೆಯಲ್ಲೇ ಮಾಡಿರುವಂತಹ ಗೊಬ್ಬರ ಇದೆಯಲ್ಲ ಅದನ್ನು ಕೂಡ ಹಾಕ್ಬೋದು. ನೀವು ಅಂಗಡಿಯಿಂದ ತಂದಿರುವಂಥ ಎರೆಹುಳ ಗೊಬ್ಬರ ಯಾವ ಇದು ಕೂಡ ಆಗ್ಬೋದು. ಅಂದರೆ ಕೆಮಿಕಲ್ ಇರಬಾರ್ದು, ಜಾಸ್ತಿ ಕೆಮಿಕಲ್ ಇರುವಂಥ ಗೊಬ್ಬರನ ಗಿಡಗಳಿಗೆ ಯಾವ ಕಾರಣಕ್ಕೂ ಹಾಕಬೇಡಿ. ಬೇಗನೆ ಗ್ರೋ ಆಗುತ್ತೆ ಹೌದು, ಹಾಗೆ ಕೂಡ ಅದರಲ್ಲಿರೋ ಸತ್ವಗಳು ಕೂಡ ಕಳ್ಕೊಳ್ತೀವಿ ನಾವು. ಪುನಃ ಪುನಃ ಹಾಕ್ತಾ ಇದ್ದರೆ ಮಾತ್ರ ಅದರಿಂದ ಬೆನಿಫಿಟ್ ಸಿಗುತ್ತೆ. ಈ ರೀತಿ ಒಂದು ಮುಷ್ಟಿಯಷ್ಟು, ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು, ಇದಕ್ಕೇನು ಅಳತೆ ಬೇಕಾಗಿಲ್ಲ, ಒಂದು ಮುಷ್ಟಿಯಷ್ಟು ಗೊಬ್ಬರನ ತಗೊಂಡು ಈ ರೀತಿ ಬುಡದಿಂದ 1 ಇಂಚಿನಷ್ಟು ಹೊರಭಾಗಕ್ಕೆ ಈ ರೀತಿ ಹಾಕ್ಕೊಂಡ್ರಾಯ್ತು. 1 ಇಂಚಿನಷ್ಟು ಗ್ಯಾಪ್ ಬಿಟ್ಟರೆ ಸಾಕಾಗತ್ತೆ. ಒಂದೇ ಒಂದು ಇಂಚಿನಷ್ಟು ಗ್ಯಾಪ್ ಬಿಟ್ಟು ಈ ರೀತಿ ಸುತ್ತಲೂ ಈ ಗೊಬ್ಬರನ ಹಾಕ್ಕೊಂಡು ನಂತರ ನಾವು ಡಬ್ಬಿಯಲ್ಲಿ ತೆಗೆದಿಟ್ಕೊಂಡಿದ್ವಲ್ಲ ಮಣ್ಣನ್ನು, ಆ ಮಣ್ಣನ್ನು ಪುನಃ ಹಾಕಿದರೆ ಆಯಿತು. ಇದರ ಮೇಲ್ಗಡೆ ಎಷ್ಟು ತೆಗೆದಿರ್ತೀವೋ ಅಷ್ಟು ಮಣ್ಣನ್ನು ಪೂರ್ತಿಯಾಗಿ ಇದರ ಮೇಲ್ಗಡೆ ಹರಡಿದರೆ ಆಯಿತು. ಈ ರೀತಿ ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಥರವಾದ ಹೂವಿನ ಗಿಡ ಇರಲಿ ಅಥವಾ ತರಕಾರಿ ಗಿಡ ಕೂಡ ಇರಲಿ, ಅದಕ್ಕೆ ಈ ರೀತಿ ನೀವು ಈ ಮೆಥಡನ್ನು ಯೂಸ್ ಮಾಡಿದರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ರೀತಿ ನಾನು ಎಲ್ಲ ಹೂವಿನ ಗಿಡಗಳು ಅಂದರೆ ಪಾಟಲ್ಲಿರುವಂತಹ ಎಲ್ಲ ಗಿಡಗಳಿಗೂ ಈ ರೀತಿ ಈಗ ಹಾಕ್ಕೊಳ್ತಾ ಇದ್ದೀನಿ, ಅದನ್ನೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನೀಗ ಇನ್ನೊಂದು ದಾಸವಾಳ ಗಿಡ ತೊಗೊಂಡಿದ್ದೀನಿ. ಫಸ್ಟ್ ತೊಗೊಂಡಿರೋದು ಬೇರೆ, ಇದು ಮತ್ತೊಂದು ದಾಸವಾಳ ಗಿಡ. ಇದರದ್ದು ಸಹ ಬುಡದಲ್ಲಿರುವಂತಹ ಮಣ್ಣನ್ನು ನಾನು ತೆಗೆದು ಇದಕ್ಕೆ ಗೊಬ್ಬರನ ಹಾಕ್ತಾಯಿದ್ದೀನಿ. ಈ ಗೊಬ್ಬರ ನಾನು ಕಿಚನ್ ವೇಸ್ಟಿಂದ, ಅಂದರೆ ಮನೆಯಲ್ಲಿ ನಾವು ತರಕಾರಿ ಸಿಪ್ಪೆ, ಹಣ್ಣುಗಳ ಸಿಪ್ಪೆ, ಟೀ ಪುಡಿ ಈ ಥರವಾಗಿರುವಂಥ ನಾವು ಕಿಚನ್ನಲ್ಲಿ ದಿನ ನಮಗೆ ತುಂಬಾ ವೇಸ್ಟೇಜ್ ಸಿಗುತ್ತೆ. ಆ ವೇಸ್ಟೇಜನ್ನು ಬಿಸಾಡಲಿಕ್ಕಿಂತ ಈ ರೀತಿ ನಾನು ಗೊಬ್ಬರನ ರೆಡಿ ಮಾಡಿಕೊಂಡಿದ್ದು ಈ ವಿಡಿಯೋನ ನಾನು ಹಾಕಿದ್ದೀನಿ. ಹಾಗೆ ಲಿಕ್ವಿಡ್ ಫರ್ಟಿಲೈಸರ್ ವಿಡಿಯೋಗಳನ್ನು ಹಾಕಿದ್ದೀನಿ. ಎಲ್ಲ ವಿಡಿಯೋಗಳಿಗೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬಾ ಖುಷಿಯಾಯಿತು. ನಿಮ್ಮ ಈ ಸಪೋರ್ಟಿಗೆ ತುಂಬ ತುಂಬ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಬೇರೆಯವರಿಗೆ ಉಪಯೋಗ ಆಗಲಿಕ್ಕೋಸ್ಕರ ಆದಷ್ಟು ಈ ವಿಡಿಯೋಗಳನ್ನು ಶೇರ್ ಮಾಡಿ. ತುಂಬಾ ಒಳ್ಳೆಯ ಬೆನಿಫಿಟ್ಟು ಸಿಗುವಂತಹ ಒಂದು ಗೊಬ್ಬರ ಇದು. ಇದನ್ನು ಯಾವ ರೀತಿ ಹಾಕೋದು ಅಂತ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನಾನು ತುಂಬ ದೊಡ್ಡ ಕೆಲಸ ಏನೂ ಇಲ್ಲ ಇದರೊಳಗೆ, ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಈ ರೀತಿ ಪ್ರತಿ ಗಿಡಗಳಿಗೂ ಈ ರೀತಿ ಮೆಥಡನ್ನು ಯೂಸ್ ಮಾಡಿ ಮಣ್ಣನ್ನು ಸ್ವಲ್ಪ ತೆಗೆದು ಪುನಃ ಗೊಬ್ಬರನ ಹಾಕಿ ಮಣ್ಣನ್ನು ಈ ರೀತಿ ಮುಚ್ಚಿದ್ರೆ ಆಯಿತು. ಹಾಗೆ ನಾನು ದಾಸವಾಳ ಆದ ತಕ್ಷಣ ಮಲ್ಲಿಗೆ ಗಿಡ, ಈ ಮಲ್ಲಿಗೆ ಗಿಡಕ್ಕೂ ಸಹ ಇದೇ ರೀತಿಯೇ ಮಾಡ್ತಾ ಇದ್ದೀನಿ. ಇದರಿಂದ ಒಳ್ಳೆ ಮೊಗ್ಗುಗಳು ಕೂರುತ್ತೆ ಮಲ್ಲಿಗೆ ಗಿಡದಲ್ಲಿ. ನಾನು ಹಿಂದೆ ಹಾಕಿದ್ದು ವಿಡಿಯೋ ಇದೆ, ಆ ವಿಡಿಯೋಗಳನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ಇದರಿಂದ ಉಪಯೋಗಗಳು ಪಡ್ಕೊಂಡಿದ್ದೀನಿ ಅಂತಲೂ ನಾನು. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಮಲ್ಲಿಗೆ ಗಿಡಗಳಿಗೂ ಸಹ ಸೇಮ್ ಮೆಥಡೇ ಯೂಸ್ ಮಾಡ್ತಾ ಇರೋದು. 1, 2 ಅಥವಾ 3 ಇಂಚಷ್ಟು ಮಣ್ಣನ್ನು ತೆಕ್ಕೊಂಡು ಇದಕ್ಕೆ ಗೊಬ್ಬರನ ಹಾಕ್ಕೊಂಡ್ರೆ ಆಯಿತು. ನೋಡಿ, ಗೊಬ್ಬರ ಎಷ್ಟೊಂದು ಕಪ್ಪಾಗಿ ಬಂದಿದೆ. ಅದು ತುಂಬಾ ಜನ ಕೇಳಿದರು ನನಗೆ, ಯಾವ ರೀತಿ ಇದನ್ನು ನಿಮ್ಮ ಗಿಡದ ಬುಡವು ಯಾವಾಗಲೂ ತುಂಬಾ ಕಪ್ಪಾಗಿರುತ್ತೆ ಮಣ್ಣು, ಅದು ಹೇಗೆ ಅಂತ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಹಾಗೆ ಅದನ್ನು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಟ್ಟಿದ್ದೀನಿ. ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಈ ವಿಡಿಯೋನ ಹಾಕ್ತಾ ಇರೋದು. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. ಈ ರೀತಿ ನಾವು ಗಿಡಗಳಿಗೆ ಆರೈಕೆ ಮಾಡ್ತಾಯಿದ್ರೆ ಇದು ತಿಂಗಳಿಗೆ ಒಂದು ಸರ್ತಿ ಮಾಡಿದರೆ ಸಾಕಾಗತ್ತೆ, ಇಲ್ಲ 15 ದಿನಕ್ಕೆ ಒಂದು ಸರ್ತಿನಾದರೂ ಮಾಡಿ. ನಿಮ್ಮ ಗಿಡಗಳು ತುಂಬಾ ವೀಕ್ ಆಗಿದ್ದರೆ ತಿಂಗಳಲ್ಲಿ 2 ಸರ್ತಿ ಮಾಡಿ, ಇಲ್ಲಾದರೆ ತಿಂಗಳಲ್ಲಿ ಒಂದು ಸರ್ತಿ ಮಾಡಿದರೆ ಸಾಕಾಗತ್ತೆ. ಮಳೆಗಾಲದಲ್ಲಿ ಹೇಗೆ ಗಿಡಗಳನ್ನು ಆರೈಕೆ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ.
ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾನು ಈ ರೀತಿಯೇ ಮೆಥಡ್ ಯೂಸ್ ಮಾಡಿ ಮಣ್ಣನ್ನು ಸ್ವಲ್ಪ ತೆಗೆದು ನಂತರ ಅದಕ್ಕೆ ಗೊಬ್ಬರನ ಹಾಕಿ ಪುನಃ ಮಣ್ಣನ್ನು ಮುಚ್ಚಿರುವಂಥದ್ದು. ನೀವು ಈ ಕೂಡಲೇ ಬೇಕಾದರೂ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು, ಇಲ್ಲ ನೆಕ್ಸ್ಟ್ ಡೇ ಕೂಡ ಇದಕ್ಕೆ ಸ್ವಲ್ಪ ನೀರುಗಳನ್ನು ಹಾಕ್ಕೊಳ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ, ತುಂಬ ಒಳ್ಳೆ ಮೊಗ್ಗುಗಳು ಕೂರುತ್ತೆ, ಹಾಗೆ ಗಿಡಗಳಿಗೆ ಗ್ರೋ ಆಗುತ್ತೆ, ಬೇರುಗಳಿಗೂ ಕೂಡ ತುಂಬಾ ಸ್ಟ್ರೆಂತ್ ಬರುತ್ತೆ, ಎಲೆಗಳು ಕೂಡ ತುಂಬಾ ಹಚ್ಚ ಹಸಿರಾಗಿ ಇರುತ್ತೆ. ನೋಡಿ, ಪ್ರತಿ ಒಂದು ಪಾಟಿಗೂ ಸಹ ನಾನು ಈ ರೀತಿ ಮೆಥಡನ್ನು ಯೂಸ್ ಮಾಡಿ ಆಮೇಲೆ ನಂತರ ಮಣ್ಣನ್ನೆಲ್ಲ ಹಾಕಿದ್ದೀನಿ. ನೋಡಿ, ನೀವೇ ನೋಡ್ತಾ ಇದ್ದೀರಿ, ಎಲ್ಲದೂ ಸಹ ಕಪ್ಪು ಕಪ್ಪಾಗಿಯೇ ಕಾಣ್ತಾ ಇದೆ ಗೊಬ್ಬರನ ಹಾಕಿರೋದು. ನಂತರ ನಾವು ಇದಕ್ಕೆ ಅವತ್ತಿನ ದಿನ ಕೂಡ ಹಾಕ್ಕೊಳ್ಬೋದು ನೀರನ್ನು, ಇಲ್ಲ ಮಾರನೇ ದಿನ ಕೂಡ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಬೋದು. ಸ್ವಲ್ಪ ಅಂದರೆ ಒಂದೊಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಪೈಪ್ನಲ್ಲಿ ನೀರು ಬಿಡೋದಾದ್ರೇ ಸ್ವಲ್ಪ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ, ಜಾಸ್ತಿಯಾಗಿ ನೀರನ್ನು ಹಾಕ್ಕೊಳ್ಳೋದು ಬೇಡ. ಅಂದರೆ ಆ ಗೊಬ್ಬರ ಹಾಕಿರೋದಷ್ಟೇ ಅದು ಮಣ್ಣಲ್ಲಿ ಅಥವಾ ಗಿಡದ ಬುಡದಲ್ಲಿ ಬೇರಿಗೆ ಅದು ಹೋಗಬೇಕು, ಅಷ್ಟು ತನಕ ಮಾತ್ರ ಹಾಕಿದರೆ ಸಾಕಾಗುತ್ತೆ. ತುಂಬಾ ನೀರು ಹಾಕಿದರೆ ಸತ್ವಗಳೆಲ್ಲ ಪೂರ್ತಿ ಕೆಳಗಡೆ ಇಳಿದು ಹೋಗಿ ಬಿಡುತ್ತೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮುಂದೆ ನಿಮಗೋಸ್ಕರ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡ್ತೀನಿ, ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ನನ್ನ ಚಾನಲ್ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ನೋಡಿ, ಯಾವ ರೀತಿ ಗೊಬ್ಬರ ಹಾಕಿದ ನಂತರ ಮೊಗ್ಗುಗಳು ಯಾವ ರೀತಿ ಸಣ್ಣ ಗಿಡದಲ್ಲೇ ಮೊಗ್ಗುಗಳು ಕೂತು ಎಷ್ಟು ಚಂದ ಹೂ ಬಿಟ್ಟಿದೆ ಅಂತ ನೀವೇ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. Thank you so much.